ನಾವು ಅನುಭವಿಸ್ತಾ ಇರೋ ಈ ಜೀವನ ಎಷ್ಟೋ ಜನರ ಕನಸಾಗಿರುತ್ತೆ. ಇಲ್ಲಿ ನೋಡಿ, ಈ ಪುಟ್ಟ ಹುಡುಗಿ ಅವಳು ಎಷ್ಟೇ ಕಷ್ಟದಲ್ಲಿದ್ದರೂ ಅವಳ ಮುಖದ ಮೇಲಿರೋ ನಗು ಮಾತ್ರ ಚೂರು ಕಮ್ಮಿ ಆಗಿಲ್ಲ. ಇವಳನ್ನ ನೋಡಿದಾಗ ನನಗನ್ಸಿದ್ದು ಅದೇ, ನಮ್ಮ ಲೈಫಲ್ಲಿ ಅದಿಲ್ಲ ಇದಿಲ್ಲ ಅಂತ ಕೊರಗೋ ಬದಲು ನಾವಿರೋದ್ರಲ್ಲೇ ಖುಷಿಯಾಗಿರಬೇಕು ಅಂತ ಆ ಹುಡುಗಿಯಿಂದ ನಾನು ನೋಡಿ ಕಲಿತೆ. Hi everyone, welcome to Manvitha vlogs. ನಾವಿವತ್ತು ಸುತ್ತೂರಲ್ಲಿದ್ದೀವಿ. ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಎಲ್ಲ ಲೇಟೆಸ್ಟ್ ವೀಡಿಯೋ ಅಪ್ಡೇಟ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬನ್ನಿ, ತಡ ಮಾಡದೆ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಈ ವಿಡಿಯೋ ಇವತ್ತೊಂದು ಸುತ್ತೂರಲ್ಲಿ ಒಂದಿನ. ಇವತ್ತು ಆಲ್ರೆಡಿ ಸುತ್ತೂರು ಜಾತ್ರೆ ಕೊನೆ ದಿನ. ಜನ ಅಂದರೆ ಜನ, ತುಂಬ ಜನ ಇದ್ದಾರೆ. ನಾವು ಸುಮಾರು ಮಧ್ಯಾಹ್ನ ಟೈಮಿಗೆ ಬಂದಿದ್ವಿ, 1, 1:30 ಅಷ್ಟೊತ್ತಾಗಿತ್ತು. ನೋಡಿ, ಗದ್ದುಗೆ ಹತ್ರನೂ ಕೂಡ ತುಂಬ ಜನ ಇದ್ದಾರೆ. ಜೊತೆಗೆ ಬಿಸಿಲು. ನೀವು ಮಕ್ಕಳನ್ನ ಎಲ್ಲರೂ ಕರ್ಕೊಂಡು ಹೋಗ್ತೀರಾ ಅಂದರೆ ಇಂಥ ಬಿಸಿಲಲ್ಲಿ ದಯವಿಟ್ಟು ಕರ್ಕೊಂಡು ಹೋಗ್ಬೇಡಿ. ನನಗೂ ಅದೇ ಅನಿಸಿದ್ದು. ಈ ರಶಲ್ಲೇ ಈ ಥರ ಇನ್ನು ಸ್ಟಾರ್ಟಿಂಗ್ ಡೇಸಲ್ಲಿ ಬಂದಿದ್ದಿದ್ರೆ ಜಾತ್ರೆ ಸ್ಟಾರ್ಟ್ ಆದಾಗಲೇ ಇನ್ನೂ ಹೆಂಗಪ್ಪ ಅನಿಸ್ಬಿಟ್ಟಿತ್ತು. ಅಷ್ಟೊಂದು ಬಿಸಿಲು, ಮಕ್ಳನ್ನ ಕರ್ಕೊಂಡು ಬರೋಕ್ಕೆ ಭಯ ಆಗುತ್ತೆ ಈ ಬಿಸಿಲಲ್ಲಿ ಈಚೆ. ನೋಡಿ, ಇವಾಗ ಅಲ್ಲಿ ತೇರು ನಿಂತಿತ್ತು, ತೋರಿಸ್ದೆ. ಇವಾಗ ಎಲ್ಲರೂ ಹೋಗ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಊಟ ಮಾಡೋಕ್ಕೆ, ಅಂದರೆ ಪ್ರಸಾದ ಸೇವಿಸೋಕ್ಕೆ. ನೋಡ್ತಾ ಇರ್ಬೋದು ಜನ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ಒಂದು ಕಡೆ ಲೇಡೀಸ್ಗೆ, ಒಂದು ಕಡೆ ಜೆಂಟ್ಸ್ಗೆ, ಮತ್ತು ನೀವಿಬ್ಬರು ಒಟ್ಟಿಗೆ ತಿಂತೀರಾ ಅಂದರೂ ಕೂಡ ಅದಕ್ಕೂ ಒಂದು ಸೈಡ್ ಇತ್ತು. ಚೆನ್ನಾಗಿತ್ತು ಎಲ್ಲ ಅರೇಂಜ್ಮೆಂಟ್ಸು. ನಾವು ಹೋದ್ವಿ ಪ್ರಸಾದ ತಿನ್ನೋಕೆ. ಇಲ್ಲಿ ಅರೇಂಜ್ಮೆಂಟ್ಸು ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ಹೋಗಿ ಹೋಗಿ ಹಾಕಿಸ್ಕೋಬೇಕು ಅಂದರೆ ನೀವು ಯಾರು ಕೂಡ ನೀವು ಹೋಗಿರೋರು ಗೊತ್ತಿರುತ್ತೆ, ಸುತ್ತೂರು ಜಾತ್ರೆಗೆ ನೀವು ತಟ್ಟೆಲಿ ಅನ್ನನ ವೇಸ್ಟ್ ಮಾಡೋ ಹಾಗಿಲ್ಲ. ಈ ಕಾನ್ಸೆಪ್ಟ್ ನಂಗೆ ತುಂಬ ಇಷ್ಟ ಆಯಿತು. ಅಲ್ಲಿ ನಾವು ತಿಂದು ಖಾಲಿ ಮಾಡೋವರೆಗೂ ನಮ್ಮ ತಟ್ಟೆ ತೊಳೆಯೋಕ್ಕೆ ಬಿಡಲ್ಲ ಅಲ್ಲಿ. ಹಾಗೆ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಾವು ಜಾತ್ರೆ ಎಲ್ಲ ನೋಡೋಣ ಅಂತ ಬಂದ್ವಿ ಈ ಕಡೆ ಸೈಡ್ಗೆ. ಜಾತ್ರಾ ಮಹೋತ್ಸವಕ್ಕೆ ಸುಸ್ವಾಗತ, ನಿಮಗೂ ಕೂಡ ಸ್ವಾಗತ. ಯಾರ್ಯಾರು ವೀಡಿಯೋನ ಸುತ್ತೂರಿಗೆ ಈ ಸಲ ಹೋಗಿಲ್ಲ, ನಾನೇ ವೀಡಿಯೋಲ್ಲಿ ತೋರಿಸ್ತಾ ಇದ್ದೀನಿ, ಎಲ್ಲ ನೀವು ಮನೇಲಿ ಕುತ್ಕೊಂಡೇ ನೋಡ್ಬೋದು. ನಾನು ಇದು 4ನೇ ವರ್ಷ. ನಾನು 4 ವರ್ಷದಿಂದನೂ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಒಂದು ವರ್ಷನೂ ಬಂದೇ ಇರಲಿಲ್ಲ. ಇದೇ ನನ್ನ ಮೊದಲನೇ ವರ್ಷ ನಾನು ಸುತ್ತೂರು ಜಾತ್ರೆಗೆ ಬರ್ತಾ ಇರೋದು. ಯಾರ್ಯಾರು ಸುತ್ತೂರು ಜಾತ್ರೆಗೆ ಹೋಗಿದ್ದೀರಾ ಅವರೆಲ್ಲ ಲೈಕ್ ಮಾಡಿ ವೀಡಿಯೋನ. ನನ್ನ ಮಗಳು ಈ ಆಟ ಆಡಬೇಕು ಅಂತೇಳಿ ಇದನ್ನು ಬಂದ್ಲು. ಬಟ್ ಏನು ನಾನು ಹೇಳೋದು ಏನಂದರೆ, ಸಜೆಸ್ಟ್ ಮಾಡೋದು, ದಯವಿಟ್ಟು ಆ ಥರ ಆಟಗಳನ್ನ ಬಿಸಿಲಲ್ಲಿ ಆಡಿಸ್ಬೇಡಿ. ನಾನು ಹೋಗಿ ನಿಂತ್ಕೊಂಡು ನೋಡಿದೆ, ಕಾಲೆಲ್ಲ ಸುಟ್ಟು ಹೋಗ್ತಿತ್ತು ಫುಲ್ಲು ಅಂದರೆ ಫುಲ್ಲು. ಅಂಥ ಬಿಸಿಲಲ್ಲಿ ಮಕ್ಕಳನ್ನ ದಯವಿಟ್ಟು ಆ ಥರಗಳ ಆಟ ಎಲ್ಲ ಆಡಿಸ್ಬೇಡಿ. ಹಾಗೆ ಮುಂದೆ ಬಂದರೆ ಇಲ್ಲೆಲ್ಲ ಈ ಥರ ನೋಡ್ತಾ ಇರ್ಬೋದು, ಎಕ್ಸಿಬಿಷನ್ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು ಎಲ್ಲನೂ. ನಾವು ಕೂಡ ನೋಡಿದ್ವಿ. ಅಂದರೆ ಇವತ್ತು ಲಾಸ್ಟ್ ಡೇ ಆಗಿದ್ದಿದ್ದರಿಂದ ಅವತ್ತಿನ ದಿನ ಆಲ್ಮೋಸ್ಟು ಸ್ವಲ್ಪ ಸ್ಟಾಲ್ಗಳೆಲ್ಲ ಆಲ್ರೆಡಿ ತೆಗೆದುಬಿಟ್ಟಿದ್ರು. ಇನ್ನು ಸ್ವಲ್ಪ ಸ್ಟಾಲ್ಗಳು ಮಾತ್ರ ಇದ್ದಿದ್ದು. ಮೇನ್ ಮೇನ್ ಸ್ಟಾಲ್ಗಳಿತ್ತು, ಬಟ್ ಕೆಲವು ಸ್ಟಾಲ್ಗಳು ಇರಲಿಲ್ಲ. ಬಟ್ ಪರವಾಗಿಲ್ಲ, ಇಷ್ಟರ ರಶ್ ಇದ್ದೇ ನಮಗೆ ನಿಭಾಯಿಸೋಕೆ ಕಷ್ಟ ಆಯ್ತಿತ್ತು. ಇನ್ನು ತುಂಬ ಮೊದಲೇ ಬಂದುಬಿಟ್ಟಿದ್ರೆ ಇನ್ನೂ ನಿಭಾಯಿಸೋಕೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ ನಾನು. ಎಕ್ಸಿಬಿಷನ್ ಹಾಗೆ ನೋಡ್ಕೊಂಡು ನೋಡಿಕೊಂಡು ನಾವು ಮುಂದೆ ಬಂದಿದ್ದೆ ಕೃಷಿ ಮೇಳಗೆ. ಇಲ್ಲಿ ಎಂಟ್ರಿ ಫೀಸ್ ಏನು 10 ರುಪೀಸ್ ಇತ್ತು, ಬಟ್ ಒಳಗಡೆ ಎಕ್ಸಿಬಿಷನ್ಗೆ ಓಕೆ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಲಾಸ್ಟ್.
ಚಿಯಾ ಸೀಡ್ಸ್ ಗಿಡ ಹೇಗಿದೆ ಅಂತ ನೋಡಿದ್ದೀರಾ? ಹಾಗಿದ್ರೆ ವಿಡಿಯೋನ ಫುಲ್ ನೋಡಲೇಬೇಕು. ಯಾಕಂದರೆ ನಾನಿವತ್ತು ನಿಮಗೆ ಚಿಯಾ ಸೀಡ್ಸ್ ಗಿಡ ತೋರಿಸ್ತೀನಿ. ನಾನು ಅಷ್ಟೇ, ನಾನು ನೋಡೇ ಇರಲಿಲ್ಲ ಚಿಯಾ ಸೀಡ್ಸ್ ಗಿಡನ. ಇವತ್ತು ಈ ಕೃಷಿ ಮೇಳದಿಂದ ನಾ ಚಿಯಾ ಸೀಡ್ಸ್ ಗಿಡ ನೋಡ್ದಂಗೆ ಆಯಿತು. ಮಕ್ಕಳನ್ನೆಲ್ಲ ಈ ಥರ ಕರ್ಕೊಂಡು ಬರೋದು, ಕೃಷಿ ಮೇಳ ವಸ್ತು ಪ್ರದರ್ಶನಕ್ಕೆಲ್ಲ ಕರ್ಕೊಂಡು ಬರೋದು ತುಂಬ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಎಷ್ಟೋ ಗಿಡಗಳು ನಾವು ನೋಡಿರಲ್ಲ, ಅವ್ರುಗಳು ನೋಡಿರಲ್ಲ. ಇದನ್ನೆಲ್ಲ ಅವ್ರಿಗೆ ಒಂದೊಂದೇ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ತೋರಿಸೋದ್ರಿಂದ ಅವರಲ್ಲೂ ಅಷ್ಟೇ ಅವರ ಕೆಪಾಸಿಟಿ ಏನಿದೆ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಜೊತೆಗೆ ನನ್ನ ಮಗಳಿಗೆ ತುಂಬ ಶಾರ್ಪ್ ಇದ್ದಾಳೆ, ಒಂದ್ಸಲಿ ಹೇಳಿದ್ರೆ ಸಾಕು ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿರ್ತಾಳೆ. ಸೊ ಅವಳಿಗೆ ಇವೆಲ್ಲ ತೋರಿಸೋದು ಹೇಳ್ಕೊಡೋದೆಲ್ಲ ನಂಗೆ ತುಂಬ ಖುಷಿ ಆಯಿತು. ನೋಡಿ, ಹಂಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ ಅವಳು, ಎಲ್ಲ ನೋಡ್ತಾ ಇದ್ದಾಳೆ ಒಂದೊಂದಾಗೇನೆ. ಮೇನ್ ಏನು ಅಂದರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿತ್ತು, ಅದೇ ಬೇಜಾರಷ್ಟೇ. ಹಾಗೂ ಅವಳಿಗೆ ಟೋಪಿ ಹಾಕಿದ್ದೆ ಅಂದರೂ ಅದೊಂದೊಂದು 20 ಸಲ ಕಳೆದು ಕಳೆದು ಎಸೆದ್ಲು. ನೋಡಿ, ಬಂದೇ ಬಿಡ್ತು ಚಿಯಾ ಸೀಡ್ಸ್ ಗಿಡ. ಇದ್ದೇನೆ ಚಿಯಾ ಸೀಡ್ಸ್ ಗಿಡ ನೋಡ್ತಾ ಇದ್ದೀರಲ್ವ? ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಚಿಯಾ ಸೀಡ್ಸ್ ಗಿಡನ. ಇದನ್ನ ನೋಡಿದ್ಮೇಲೆ ನನಗನ್ಸಿದ್ದೇನು ಗೊತ್ತಾ, ನಮ್ಮ ಮನೇಲಿ ಚಿಯಾ ಸೀಡ್ಸ್ ಇದೆಯಲ್ಲ, ಇದನ್ನು ಹಾಕಿದ್ರೆ ಪಾಟಲ್ಲಿ ಗಿಡ ಬರುತ್ತಾ ಅಂತ. ನಿಮಗೂ ಇದೇ ಯೋಚನೆ ಬಂತು ಅಲ್ವಾ? ಹೌದು, ಚೆನ್ನಾಗಿತ್ತು ಗಿಡ, ನಾನು ನೋಡಿರಲಿಲ್ಲ, ಹೊಸ ಥರ ಎಕ್ಸ್ಪೀರಿಯನ್ಸು. ಹಾಗೆ ಮುಂದೆ ಮುಂದೆ ಬೇರೆಗಳ ಗಿಡಗಳನ್ನೂ ನೋಡ್ತಿದ್ದೆ. ನಾನು ತುಂಬ ಗಿಡಗಳು ನೋಡೇ ಇರಲಿಲ್ಲ. ಕಿನೋವಾ ಇರ್ಬೋದು, ಅದು ಕೂಡ ನೋಡಿರಲಿಲ್ಲ, ಅದನ್ನು ಇಲ್ಲೇ ಬಂದು ನೋಡಿದ್ದು. ಇನ್ನು ನೆಕ್ಸ್ಟು ಇನ್ನೂ ತುಂಬ ಗಿಡಗಳಿದ್ವು, ಎಲ್ಲನೂ ನೋಡಿಕೊಂಡು ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ಆದರೆ ಇಲ್ಲಿ ನಡೆದಿದ್ದೊಂದು ಇನ್ಸಿಡೆಂಟ್ ನಾನು ನಿಮಗೆ ಶೇರ್ ಮಾಡಲೇಬೇಕು. ಅದೇನಪ್ಪ ಅಂದರೆ, ಅಲ್ಲಿ ಊದಲು ಅಂತ ಏನೋ ಬೋರ್ಡ್ ಹಾಕಿದ್ರು ಒಂದು ಗಿಡಗೆ. ನಾನು ಅದನ್ನು ಇದೇನು ಇರ್ಬೋದು ಅಂತ ನಿಂತ್ಕೊಂಡು ನೋಡ್ತಾ ಇದ್ದೆ. ನನ್ನ ಹಿಂದೆನೇ ಒಂದು 4-5 ಜನ ಆಂಟಿರ್, ಅಂದರೆ ಹಳ್ಳಿ ಹೆಂಗಸರು ಬಂದರು. ಅವರು ಏನಂದರು ಅಂದರೆ, ಗಂಡು ಭತ್ತ ಕಣವ್ವ, ಅದನ್ನ ಏನಕ್ಕೆ ನೋಡ್ತಾ ಇದೆಯಾ ಅಂದ್ಬಿಟ್ರು. ನಂಗೆ ತಕ್ಷಣ ನಾವೇನು ಹಳ್ಳೀಲಿಲ್ಲ ಅಲ್ವಾ, ನಮ್ಗೆ ಅದೇನು ಅಂತಲೂ ಗೊತ್ತಿರಲ್ಲ, ಅವ್ರು ಹೇಳದ್ಮೇಲೆ ನಮಗೆ ಗೊತ್ತಾಗೋದು. ನೋಡಿ, ಹಾಗೆ ನೋಡ್ಕೊಂಡು ನೋಡಿಕೊಂಡು ನಾನು ಮುಂದೆ ಬಂದ್ವಿ. ಇನ್ನು ಏನು ಅಂದರೆ, ಸ್ವಲ್ಪ ಜನ ಆಲ್ರೆಡಿ ಇವತ್ತು ಕೊನೆ ದಿನ ಅಂತ ಹೇಳಿ ಎಲ್ಲನೂ ಕಿತ್ತಾಕ್ಬಿಟ್ಟಿದ್ರು, ಆಲ್ಮೋಸ್ಟ್ ಮೇಂಟೈನ್ ಮಾಡಿದ್ದಾರೆ. ಇನ್ನು ಲಾಸ್ಟ್ ಕೊನೆಯಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಇಲ್ಲೂ ಅಷ್ಟೇ ಕಡಲೆಕಾಯಿ ಗಿಡನೂ ಕೂಡ ಕಿತ್ತಾಕ್ಬಿಟ್ಟಿದ್ರು. ಅದನ್ನು ಇವಳು ಎತ್ಕೋತಾ ಇರೋದು, ನಾವು ಯಾವುದನ್ನು ಹಾಳು ಮಾಡಿಲ್ಲ, ಆಲ್ರೆಡಿ ಕಿತ್ತಾಕಿರೋದನ್ನು ನನ್ನ ಮಗಳು ಎತ್ಕೋತಾ ಇದ್ದಾಳೆ ಅಷ್ಟೇ.
ಏನಿದು?
ಕಡಲೆಕಾಯಿ.
ಕಡಲೆಕಾಯಿ ಕೆಳಗಡೆ ಹಿಂಗ ಬರೋದು, ಗಿಡದಲ್ಲಿ ಮೇಲ್ ಬರಲ್ವಾ? ಕೆಳಗ್ ಬರೋದಾ?
ನಾವೇನು ಅವಳಿಗೆ ಗಿಡದಲ್ಲಿ ಕೆಳಗಡೆ ಬರುತ್ತೆ ಕಡಲೆಕಾಯಿ ಅಂತ ಹೇಳ್ಕೊಟ್ಟಿರ್ಲಿಲ್ಲ, ಬಟ್ ಅವಳು ಅದು ಹೆಂಗೆ ಹೇಳಿದ್ಲು ಅಂತ ನೋಡ್ಬಿಟ್ಟು ಅವಳಿಗೆ ಗೊತ್ತಾಗಿ ಹೇಳಿದ್ಲು. ಖುಷಿ ಆಯಿತು ನಮಗೂ. ತುಂಬ ಬಿಸಿಲಿದ್ದಿದ್ರಿಂದ ಎಲ್ಲರೂ ಜ್ಯೂಸ್ ಕುಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಅಲ್ಲಿ ಮುಂದೆ ಇನ್ನೂ ತುಂಬ ಸ್ಟಾಲ್ಗಳಲ್ಲಿ ಎಲ್ಲ ತೆಗೆದುಬಿಟ್ಟಿದ್ರು.
ಹಾಗೆ ಎಕ್ಸಿಬಿಷನ್ ಮುಗಿಸ್ಕೊಂಡು ಮುಂದೆ ರೋಡಲ್ಲಿ ಬಂದರೆ ಈ ಥರ ಇಲ್ಲಿ ಆಟದ್ದೆಲ್ಲ ಹಾಕಿದ್ರು. ತುಂಬ ಬಿಸಿಲಿದ್ದಿದ್ರಿಂದ ನಾವು ಯಾವ ಆಟನೂ ಕೂಡ ಆಡಲಿಲ್ಲ. ಯಾಕೆಂದರೆ ಆಲ್ರೆಡಿ ಬಿಸಿಲು ತುಂಬ, ಆಮೇಲೆ ತಲೆ ಸುತ್ತುತ್ತೆ ನನಗೆ ಎಸ್ಪೆಷಲಿ ಅಂಥೇಳಿ ನಾನು ಯಾವ ಆಟನೂ ಅವಳಿಗೂ ಕೂಡ ಆಡಿಸ್ಲಿಲ್ಲ, ನಾನು ಆಡಲಿಲ್ಲ. ಹಾಗೆ ಮುಂದೆ ಎಲ್ಲ ನೀರೆಲ್ಲ ನೋಡಿಕೊಂಡು ಈಗ ಗದ್ದೆಗೆಗೆ ಬಂದ್ವಿ. ನಾವು ಗದ್ದೆಗೆಗೆ ಬರೋ ಟೈಮ್ಗೆ ಆಲ್ರೆಡಿ ತುಂಬ ಟೈಮ್ ಆಗಿದ್ದರಿಂದ ಜನ ಕೂಡ ಕಮ್ಮಿ ಇದ್ದರು. ಇವಾಗ ಆರಾಮಾಗಿ ನೋಡ್ಬೋದು ಒಳಗೆಲ್ಲ ಅಂದ್ಕೊಂಡು ಬಂದ್ವಿ ಒಳಗಡೆ. ನಾನು ಇದೇ ಫಸ್ಟ್ ಟೈಮು ನಾನು ಗದ್ದುಗೆ ಅಂತ ಹೇಳಿ ಈ ಥರ ಬರ್ತಾ ಇರೋದು. ನಾನು ಒಂದ್ಸಲಿನೂ ಬಂದೂ ಇರಲಿಲ್ಲ. ಒಳಗಡೆ ಏನಿದೆ, ಈ ಥರ ಎಲ್ಲ ಇರುತ್ತಾ ಅಂತಲೂ ಕೂಡ ಗೊತ್ತಿರಲಿಲ್ಲ. ನೀವು ನಂತರ ಫಸ್ಟ್ ಟೈಮ್ ಗದ್ದೆಗೆ ನೋಡ್ತಾ ಇರೋರಾದರೆ ವೀಡಿಯೋಲಿ ನೋಡ್ಕೊಳ್ಳಿ ಏನೇನಿರುತ್ತೆ ಅಂತ. ನೋಡಿ, ಇವಾಗ ಡೈರೆಕ್ಟು ಒಳಗಡೆ ಬಂದರೆ ನಾವಿಲ್ಲಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಬಸವ ದೇವಸ್ಥಾನ. ಇಲ್ಲಿ ಎಲ್ಲರೂ ಕೈ ಮುಕ್ಕೊಳ್ಳಿ ದೇವ್ರಿಗೆ ಇಲ್ಲೇನೆ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ನನ್ನ ಮಗಳು ಅವಳೇ ಓಡಾಡ್ತಾ ಇದ್ಲು. ಇದು ಗದ್ದುಗೆ ಅಂದರೆ ಇದೇನೆ ನೋಡಿ. ಅವರು ಅಂದರೆ ಗುರುಗಳಿರ್ತಾರಲ್ಲ, ಅವ್ರನ್ನ ಸಮಾಧಿ ಮಾಡಿರೋ ಜಾಗನ ಗದ್ದುಗೆ ಅಂತಾರಂತೆ. ನನಗೂ ಗೊತ್ತೇ ಇರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಇಲ್ಲೆಲ್ಲ ಅವ್ರ ಗುರುಗಳಿರ್ತಾರೆ. ಇನ್ನು ಈ ಕಡೆ ಎಲ್ಲ ಕಳಶ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು ಎಲ್ಲ ನೋಡೋಕ್ಕೆ, ಒಂಥರ ಖುಷಿ ಆಯಿತು ನನಗೂ. ಇನ್ನು ಈಚೆ ಎಲ್ಲ ಸೌಂಡ್ ಆಯ್ತಿತ್ತು, ಏನು ಅಂತ ಈಚೆ ಹೋಗಿ ನೋಡಿದಾಗ ಗೊತ್ತಾಯಿತು, ಅಲ್ಲಿ ಈಚೆ ರಥ ತೇರೇನಿದೆ ಅದ್ರದ್ದು ಮೆರವಣಿಗೆ ಆಗ್ತಾಯಿತ್ತು. ಇನ್ನು ನನ್ನ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ತಪ್ಪದೇನೆ Manvitha vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.